darshan ಮತ್ತು ಗ್ಯಾಂಗ್ಗೆ ಕಂಟಕವಾಗಲಿದೆಯಾ ಹಲವು ಸಾಕ್ಷ್ಯಗಳು. ಕೊಲೆ ಕೇಸಲ್ಲಿ ಮೂವರು ಐ ವಿಟ್ನೆಸ್ಗಳೇ ಪ್ರಮುಖ ಸಾಕ್ಷ್ಯವಾಗ್ಬಿಡ್ತಾರೆ. ನಾವಿದನ್ನ ಕಣ್ಣಾರೆ ಕಂಡ್ವಿ ಸ್ವಾಮಿ ಅಂತ ಹೇಳ್ತಾರಲ್ಲ, ಕಣ್ಣಾರೆ ಕಂಡ್ವಿ, ಇಂತಿಂಥವ್ರು ಬಂದರು, ಇಂಥವ್ರು ಹೊಡೆದ್ರು, ಇಂಥವ್ರು ಕಾಲಿಡ್ಕೊಂಡ್ರು, ಇಂಥವ್ರು ಬಿಟ್ಟುಬಿಡಿ ಅಂತ ಕೇಳ್ಕೊಂಡ್ರು darshan ಅವ್ರನ್ನ ಅವ್ರ ಕಡೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ಬಿಟ್ಟುಬಿಡು ಅಂತ ಕೇಳ್ಕೊಂಡ್ರು. ಪ್ರದೋಷ್ ಅನ್ನೋ ವ್ಯಕ್ತಿ ಹೊಡಿಬೇಡಿ ಅಣ್ಣ ಅಂಥೇಳಿ ಪ್ರದೋಷ್ ಅನ್ನೋರು ಕೇಳ್ಕೊಂಡ್ರು, ನಾವು ನೋಡಿದ್ವಿ ಇದನ್ನ ಅಂತೆಲ್ಲ ಹೇಳಿಕೆಗಳು ಬಂದಿದೆಯಲ್ಲ ಅಲ್ಲಿ. ಈ ಥರ ಹೊಡಿಬೇಕಾದಾಗ ಬಿಟ್ಟು ಬಿಡಿ ಅಂತ ಹೇಳಿದ್ರು. darshan ಹೊಡೆದಾಗೆ ಸತ್ತೋಗಿದ್ದ. darshan ಎಲ್ಲ ಹೊಡೆದು ಬಂದು ಊಟಕ್ಕೆ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಟು ಇವ್ರ ಪಾಡಿಗೆ ಇವ್ರು ಬಂದ ಮೇಲೆ ಆಮೇಲೆ ಸತ್ತು ಹೋಗ್ಬಿಟ್ರ. ಆಮೇಲೆ ಸತ್ತು ಹೋದರೆ ಒಳಗಡೆ ಇದ್ದವ್ರು ಯಾರ್ಯಾರು? darshan ಅಲ್ಲಿ ಇಲ್ಲದೇ ಇದ್ದಾಗ ಆ ಒಂದು ಶೆಡ್ಡಲ್ಲಿ ಅವತ್ತಿಗೆ ಇದ್ದವ್ರು ಯಾರ್ಯಾರು? darshan ಆಚೆ ಬಂದ ಮೇಲೆ darshan ಹೊಡೆತಗಳಿಗೆ ಅವ್ರು ಸತ್ತು ಹೋಗಿದ್ದ, ಆ ಹೊಡೆತಗಳಿಗೆ ಆಂತರಿಕ ರಕ್ತಸ್ರಾವವಾಗಿ ಆಮೇಲೆ ಸತ್ತು ಹೋಗಿದ್ದ, ಅಥವಾ darshan ಆಚೆ ಬಂದ ಮೇಲೂ ಇವ್ರು ಊಟಕ್ಕೆ ಅಂತ ಏನಾದ್ರು ದುಡ್ಡು ಕೊಟ್ಟರೆ ಆ ದುಡ್ಡಲ್ಲಿ ತಿಂದೋ ಕುಡ್ದೋ ಆಮೇಲೆ ಏನಾದರೂ ಹೊಡೆದು ಅವ್ರನ್ನ ಸಾಯಿಸ್ಬಿಟ್ರ ಉಳಿದವರು ಗೊತ್ತಿಲ್ಲ. ಇದರಲ್ಲಿ ಎಲ್ಲರೂ ಹೊಡೆದು ಸಾಯಿಸ್ಬಿಟ್ರ ಅಷ್ಟಕ್ಕಷ್ಟು ಜನ, ಕೆಲವರು ಇಲ್ಲ ಇದು ಬೇಡ ಅಂಥೇಳಿ ಬಿಡಿಸೋ ಪ್ರಯತ್ನವನ್ನು ಮಾಡಿದ್ರ. ಐ ವಿಟ್ನೆಸ್ಗಳ ವಿಚಾರದಲ್ಲಿ ಹೇಳಿಕೆಗಳಿವೆ. ಐ ವಿಟ್ನೆಸ್ಗಳು ಈ ಥರದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಥ ಒಂದು ವಿಚಾರದಲ್ಲಿ ಈ ಪ್ರದೋಷ್ ಅನ್ನೋ ವ್ಯಕ್ತಿ ಬಂದ, ಅವ್ರನ್ನ ಕಾಲಿಡ್ಕೊಂಬಿಟ್ಟ, ಬಿಟ್ಟು ಬಿಡಿ ಅಂತ ಹೇಳಿದ್ರು. ಇನ್ನೊಂದು ಮೂರು ಜನ ಇಲ್ಲಿ ಬಂದಿದ್ರು, ಸಣ್ಣ ಒಂದು ಹಗ್ಗದಲ್ಲಿ ಇವ್ರು ಹೊಡೆದ್ರು, ಆಮೇಲೆ ಸಣ್ಣದೊಂದು ರಿಪೀಸಲ್ಲಿ ಹೊಡೆದ್ರು, ಇದೆಲ್ಲ ಇದೆಯಲ್ಲ ಅಲ್ಲಿ ಹೇಳಿಕೆಗಳಲ್ಲಿ. ಆಮೇಲೆ ಇನ್ಯಾರೋ ಬಂದರು, ಯಾರೋ ಮೆಗ್ಗರ್ ತಂದ, ಅವರೆಲ್ಲ ಅದೆಲ್ಲ ಸುಟ್ಟರು, ಇದೆಲ್ಲ ಹೇಳಿಕೆಗಳಿದೆಯಲ್ಲ. ಈ ಒಂದು ಐ ವಿಟ್ನೆಸ್ಗಳು ಕೊಡ್ತಕ್ಕಂಥ ಹೇಳಿಕೆ ಮಹತ್ವದ್ದಾಗಬಿಡುತ್ತೆ. darshan ಮತ್ತು ಗ್ಯಾಂಗ್ಗೆ ಕಬ್ಬಿಣದ ಕಡಲೆ ಆಗ್ಬಿಟ್ಟಿದೆ DNA matching. ಆರೋಪಿಗಳಿಗೆ ತುಂಬ ಸಂಕಷ್ಟ ತರ್ತಾ ಇರೋದು DNA ರಿಪೋರ್ಟಲ್ಲಿ. ಆರೋಪಿಗಳ ಮೈ ಮೇಲೆ ಪತ್ತೆಯಾಗಿದ್ದಂತಹ renukaswamy ಯ ರಕ್ತದ ಕಲೆ, ಕೃತ್ಯ ನಡೆದ ದಿನದಂದು ಧರಿಸಿದ್ದಂತಹ ಬಟ್ಟೆಗಳನ್ನು FSLಗೆ ಕಳುಹಿಸಲಾಗಿತ್ತು. ಇದು ಈ ಒಂದು ಬಟ್ಟೆ ಕಳಿಸ್ಬೇಕಾದಾಗ ಮಹಜರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಿರಲಿ. ಇದು ಯಾವುದೊಂದು ಬಟ್ಟೆ ಕೊಡ್ರಿ ತೊಗೊಂಡೋಗ್ಬಿಡ್ತೀವಿ ನಾವು, ಹಂಗೆ ಹೇಳಕ್ಕೆ ಬರಲ್ಲ. ಅವ್ರು ಅವತ್ತು ಯಾವ್ದು ಧರಿಸಿದ್ರು, ಆ ಬಟ್ಟೆ ಕಥೆ ಏನು, ಮಹಜರ್ ಮಾಡಿದಾಗ ಯಾವ ಬಟ್ಟೆ ತೊಗೊಂಡು ಬಂದರು, ಇವರು ಮಹಜರ್ ಮಾಡಿರೋ ಬಟ್ಟೆ ಮತ್ತು ಅವತ್ತು ಅವ್ರು ಧರಿಸಿದ ಬಟ್ಟೆ ಎರಡೂ ಒಂದೇನಾ? ಈ ಬಟ್ಟೆ ಮೇಲೆ ನಿಜವಾಗ್ಲೂ ರಕ್ತದ ಕಲೆ ಇತ್ತಾ? ಕೆಲವರು ಅದಕ್ಕೆ ವಾದ, ಅವತ್ತಿಗೆ ಎಲ್ಲ ವಾದ ಬಂದಿತ್ತು. ಇವರು renukaswamy ಯಿಂದ ರಕ್ತ ತಗೊಂಡು ಅದನ್ನು ಈ ಬಟ್ಟೆಗಳ ಮೇಲೆ ಹಾಕಿರಬಹುದಲ್ಲ ಅಂತ ಬಂತು. ಇಲ್ಲ ಇಲ್ಲ, ಆ ಥರ ಹಾಕಕ್ಕೆ ಬರಲ್ಲ. ಅವತ್ತ ಘಟನಾ ಸ್ಥಳದಲ್ಲಿ ಯಾವ ಒಂದು ಬ್ಲಡ್ ಯಾವ ಥರ ಬಂದಿರುತ್ತೆ, ಸತ್ತೋದ್ಮೇಲೆ ಬ್ಲಡ್ ಯಾವ ಥರ ಡ್ರಾ ಮಾಡೋಕ್ಕಾಗತ್ತೆ ಆಗಲ್ಲ, ಇದು ಕೂಡ ಒಂದಷ್ಟು ಚರ್ಚೆಗೆ ಬಂದಿತ್ತು. ಇದೀಗ ಇವರು ಹಾಕ್ಕೊಂಡಿದ್ದಂಥ ಬಟ್ಟೆಗಳನ್ನು FSLಗೆ ಕಳುಹಿಸಿದ್ರು. ಹಾಗೆ ಶೂ ಚಪ್ಪಲಿಗಳ ಮೇಲೂ ಕೂಡ ರಕ್ತದ ಕಲೆಗಳು ಪತ್ತೆಯಾಗಿದ್ವು. ಚಪ್ಪಲಿ ಶೂಗಳನ್ನು ಕೂಡ FSLಗೆ ರವಾನಿಸಿ ರಿಪೋರ್ಟನ್ನು ಪಡ್ಕೊಂಡಿದ್ರು ಪೊಲೀಸರು. darshan ಶೂ, pavithra gowda, ರಾಘವೇಂದ್ರ ಚಪ್ಪಲಿಯ ಮೇಲಿದ್ದಂಥ ಕಲೆಗಳು, ಆರೋಪಿಗಳ ವಾಟ್ಸಪ್ ಚಾಟಿಂಗ್, CDR report ಸಂಗ್ರಹ, ಸುಮಾರು 230ಕ್ಕೂ ಹೆಚ್ಚಿನ ಸಾಕ್ಷ್ಯಗಳ ಉಲ್ಲೇಖ ಮಾಡಿರೋದು ತನಿಖಾಧಿಕಾರಿಗಳು. ಹಾಗಾಗಿ ಜೈವಿಕ ತಾಂತ್ರಿಕ ಸಾಕ್ಷ್ಯಗಳ ರಿಪೋರ್ಟ್ನಿಂದ ಸಂಕಷ್ಟ ಶುರುವಾಗಬಹುದು ಇವರಿಗೆ. ಕೋರ್ಟ್ ಟ್ರಯಲ್ಗೆ 76 ಪ್ರಮುಖ ಸಾಕ್ಷ್ಯಗಳನ್ನು ಪಟ್ಟಿ ಮಾಡಿದ್ದಾರೆ ಪ್ರಾಸಿಕ್ಯೂಷನ್.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಸಾಕ್ಷ್ಯಗಳ ವಿಚಾರ ಬಂದಾಗ, ಅದರಲ್ಲೂ ಪ್ರತ್ಯಕ್ಷ ಸಾಕ್ಷ್ಯಗಳ ವಿಚಾರ ಅಂತ ಬಂದಾಗ, ಒಂದು ಕಡೆ ಬಟ್ಟೆ, ಚಪ್ಪಲಿ, ಶೂ, ರಕ್ತದ ಕಲೆಗಳ ಭಾಗ ಒಂದು. ಕೆಲವು ಇದಕ್ಕೆ ವಿಭಿನ್ನ ವಾದವನ್ನು ಮಾಡ್ತಾರೆ, ಇವು ನಮ್ಮನ್ನು ಸುಮ್ಮನೆ ಫಿಟ್ ಮಾಡಬೇಕು, ಈ ಕೇಸಲ್ಲಿ ಹೀರೋಗಳಾಗ್ಬಿಡ್ಬೇಕು ಅಂತ ಹೇಳಿ. ಎಷ್ಟೋ ಜನಗಳ ಮನೆಯಲ್ಲಿ ಯಾವ ಬಟ್ಟೆ ತಂದಿದ್ರೋ ಅದರ ಮಹಜರು ಕೂಡ ಮಾಡಿಲ್ಲ ಇವರು, ಅದರ ಫೋಟೋ ಕೂಡ ಇಲ್ಲ, ಸುಮ್ಮನೆ ತಗೊಂಬಂದ್ಬಿಟ್ಟಿದ್ದಾರೆ ಯಾವುದೋ ಒಂದು ಬಟ್ಟೆ ಅಂತ ಕೂಡ ವಾದ ಇದೆ. ಇಲ್ಲ ಆಮೇಲೆ ರಕ್ತವನ್ನು ಅದನ್ನ ಸಿಂಪಡಿಸಿದ್ದಾರೆ ಅಂತೆಲ್ಲ ವಾದ ಇದೆಯಲ್ಲ. ಪ್ರಮುಖ ಸಾಕ್ಷ್ಯಗಳ ಹೇಳಿಕೆ, ಇಂಥವ್ರು ಹೊಡೆದ್ರು, ಇಂಥವ್ರು ಹೊಡಿಲಿಲ್ಲ, ಹೊಡೆದಿದ್ದು ನಿಜವಾಗ್ಲೂ ಹೊಡೆದ್ರು ಇಷ್ಟೇ ಜನ, ಇಷ್ಟು ಜನ ಇದರಲ್ಲಿ ಏನು ಪಾತ್ರ ಇಲ್ಲ, ಈ ಸಾಕ್ಷ್ಯಗಳು ಎಷ್ಟು ಕ್ರೂಷಿಯಲ್ ಆಗ್ತವೆ ಇದರಲ್ಲಿ ಅಂತ.
ಪ್ರಮುಖವಾಗಿ ಇದರಲ್ಲಿ ಸಾಕ್ಷ್ಯಾಧಾರದ ಮೇಲೆ ಇಡೀ ಪ್ರಕರಣ ನಿಲ್ಲುವಂಥದ್ದು. ಇಲ್ಲಿ ಸಾಕ್ಷಿಗಳು ಒಂದು ಕಡೆ ಐ ವಿಟ್ನೆಸ್ ನೋಡಿರುವಂಥವ್ರು. ಸೊ ಇಲ್ಲಿ ಎರಡು ತರ ನಾವು ಇದನ್ನ ತುಲನೆ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಅಲ್ಲಿ ಕೆಲಸ ಮಾಡ್ತಿದ್ದವರು ಸೆಕ್ಯೂರಿಟಿಗಳಿರ್ಬೋದು, ಇಲ್ಲ ಬಾಡಿ ಬಿದ್ದಿದ್ದು ನೋಡಿದಿರ್ಬೋದು, ಮತ್ತು ಬೇರೆ ಬೇರೆ ಹಂತದಲ್ಲಿ ಕರ್ಕೊಂಡು ಪೊಲೀಸರು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಮಾಜಾರು ಮಾಡಿದಾಗ ಇದ್ದಂಥ ವಿಟ್ನೆಸ್ಗಳದ್ದು ಒಂದು ಕಡೆ ಸಾಕ್ಷಿ, ಮತ್ತೊಂದು ಕಡೆ ಬಂದಿದ್ದ ಆರೋಪಿಗಳು 17 ಜನ ಏನಿದ್ರೆ 17 ಜನದಲ್ಲಿ ಎಷ್ಟು ಜನ ಅಂದ್ರೆ ಇಲ್ಲಿ ನಾನು ಇದ್ರಲ್ಲಿ ನನ್ನ ಪಾತ್ರ ಇಲ್ಲ, ನಾನು ಬರೀ ಡ್ರೈವಿಂಗ್ ಮಾಡ್ಕೊಂಬಂದೆ, ಅವ್ರು ಕರ್ಕೊಂಬಂದ್ರು, ಇಲ್ಲಿ ಡ್ರಾಪ್ ಮಾಡು ಅಂದ್ರೆ ಡ್ರಾಪ್ ಮಾಡಿದೆ, ಮತ್ತೇನು ಮಾಡಿದ್ರು ನಂಗೆ ಗೊತ್ತಿಲ್ಲ, ಜೊತೆಗಿದ್ದರು ನಾನು ಬಂದಿದ್ದೆ, ಅವ್ರು ಹೊಡೆದ್ರು, ಕೊನೆಗೆ ಅವ್ರು ಹೊಡೆದು ಕೊಲೆ ಮಾಡಿದ ನಂತರ ನಮ್ಗೆ ಬಾಡಿನ ಡಿಸ್ಪೋಸಲ್ ಮಾಡಿದ್ಮೇಲೆ ನಮ್ಮನ್ನ ಶರಣಾಗಿ ಅಂತ. ಅಂದ್ರೆ ಈ ಆರೋಪಿಗಳಲ್ಲೇ ಬೇರೆ ಬೇರೆ ಹಂತದಲ್ಲಿ ಸಾಕ್ಷಿಗಳಾಗಿ ಕೆಲವರು ಮಾರ್ಪಾಟಾಗಿದ್ದಾರೆ. ಅಂದ್ರೆ ಅವರೇ ಸಾಕ್ಷಿಗಳಾಗ್ತಾರೆ ಒಂದು ಹಂತಕ್ಕೆ. ಅಂದ್ರೆ ಇಲ್ಲಿ A1ಗೆ A2 ಸಾಕ್ಷಿ ಆಗ್ಬೋದು, A2ಗೆ A5 ಆಗ್ಬೋದು, ಹಿಂಗೆ ಬೇರೆ ಬೇರೆ ಹಂತದಲ್ಲಿ ಸಾಕ್ಷಿಗಳ ಬದಲಾವಣೆ ಅಂದ್ರೆ ಹೇಳಿಕೆಗಳನ್ನು ಕೊಡುವಂಥದ್ದು. ಹೌದು darshan ನನಗೆ ಹೇಳಿದ್ರು ಇವ್ರನ್ನ ಕರ್ಕೊಂಡ್ಬನ್ನಿ ಅಂತ, ಅದು ಕೂಡ darshan ವಿರುದ್ಧ ಸಾಕ್ಷಿ ಆಗುತ್ತೆ. ಅದ್ರ ಜೊತೆಗೆ darshan ನಿಮ್ಮನ್ನ ಕರ್ಕೊಂಬನ್ನಿ ಅಂತ ಹೇಳಿದಾಗ ನೀವು ಯಾರ ಜೊತೆ ಹೋದ್ರಿ ಅಂದಾಗ ಮತ್ತೊಬ್ಬ ಆರೋಪಿಯ ಜೊತೆಗೂಡಿ ಕರ್ಕೊಂಡು ಹೋಗಿರ್ತಾರೆ. ಸೊ ಆರೋಪಿ ಹೌದು ಇವ್ರು ನನ್ನ ಜೊತೆ ಬಂದಿದ್ರು, ಇದು ಒಂದು ಹಂತದ ಸಾಕ್ಷಿಗಳಾಗುತ್ತೆ. ಅದರ ಜೊತೆಗೆ ಇವ್ರ ಸಾಕ್ಷಿಗಳನ್ನ ಅಕ್ವಿಟಲ್ ಮಾಡಿಸುವಂಥದ್ದು ಇಲ್ಲ ಹಾಸ್ಟೆಲ್ ಮಾಡಿಸುವಂಥ ಕೆಲಸಗಳು ಕೂಡ ಇಲ್ಲ ಆಗ್ತಾ ಇರುತ್ತೆ. ಇದಕ್ಕಾಗಿ ನಾವು ಇದನ್ನ ಡಿಜಿಟಲ್ ಎವಿಡೆನ್ಸ್ಗಳನ್ನ ನೋಡಬೇಕಾಗುತ್ತೆ. ಪೊಲೀಸರು CDR ತೆಗೆದುಕೊಂಡಿದ್ದು ಒಂದು ಕಡೆ ಇರ್ಬೋದು, ಅದ್ರ ಜೊತೆಗೆ CC camera ಫುಟೇಜ್ಗಳು ಟೆಕ್ನಿಕಲ್ ಎವಿಡೆನ್ಸ್ ಅಂತ ಹೇಳ್ತೀವಿ ಅದು ಇರ್ಬೋದು. ಅದರ ಜೊತೆಗೆ FSL ರಿಪೋರ್ಟ್ಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅಂದ್ರೆ ಇದು ಇಂಥವ್ರದ್ದು DNA ಟೆಸ್ಟ್ಗಳನ್ನು ಕೂಡ ಮಾಡಿ DNA ಅಲ್ಲಿ ಯಾರ ಬ್ಲಡ್ ಯಾರಿಗೆ ಸೇರಿರುವಂಥದ್ದು ಯಾರ ವಸ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಕಲೆ ಹಾಕಿರುವ ಹಿನ್ನೆಲೆಯಲ್ಲಿ ನಿಜಕ್ಕೂ ಈ ಪ್ರಕರಣದಲ್ಲಿ ಈಗಾಗಲೇ ಚಾರ್ಜ್ ಫ್ರೇಮ್ ಆದ್ರೆ ಖಂಡಿತವಾಗಿಯೂ ಆರೋಪಿಗಳಿಗೆ ಶಿಕ್ಷೆ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ 17 ಜನ ಆರೋಪಿಗಳಿರುವ ಹಿನ್ನೆಲೆಯಲ್ಲಿ ಹಂತ ಹಂತವಾಗಿ ಅಂದ್ರೆ ಯಾರ್ಯಾರ ಇನ್ವಾಲ್ವ್ಮೆಂಟ್ ಎಷ್ಟಿರುತ್ತೆ, ಹೊಡೆದು ಕೊಂದವನ ಯಾರು, ಕಿಡ್ನಾಪ್ ಮಾಡಿದವನ ಯಾರು, ಅದಕ್ಕೆ ಪ್ರಚೋದನೆ ನೀಡಿದ್ಯಾರು, ಯಾರು ಈತನ್ನ ಕರ್ಕೊಂಡ್ಬಂದು ಡ್ರಾಪ್ ಮಾಡಿದ್ರು, ಬಾಡಿನ ಡಿಸ್ಪೋಸಲ್ ಮಾಡಿದವ್ರು ಯಾರು, ಹೋಗಿ ಶರಣಾಗ್ತೀನಿ ಅಂದವ್ರು ಯಾರು, ಅಂದ್ರೆ ಹಂತ ಹಂತವಾಗಿ ಆರೋಪಿಗಳು ಮಾಡಿರುವಂತ ತಪ್ಪಿಗೆ ಅದರ ಪ್ರಮಾಣವಾಗಿ ಶಿಕ್ಷೆ ಮುಂದಿನ ದಿನಗಳಲ್ಲಿ ಪ್ರಕಟವಾಗುವಂಥದ್ದು. ಈ ಮಧ್ಯೆ ಆರೋಪಿಗಳ ಪರ ವಕೀಲರೇನಿದ್ದಾರೆ ಅವರು ಪೊಲೀಸರು ಕಲೆ ಹಾಕಿರುವಂತಹ ಸಾಕ್ಷ್ಯಾಧಾರಗಳೇನಿದೆ ಆ ಸಾಕ್ಷ್ಯಾಧಾರಗಳು ನಮ್ಮ ಆ ಕಕ್ಷಿದಾರರಿಂದ ಆತನ ವಿರುದ್ಧವಾಗಿ ಮಾಡಿರುವಂಥದ್ದು ಇದು ಯಾವುದು ಕೂಡ ಸತ್ಯಕ್ಕೆ ಹತ್ತಿರವಾದಂಥದ್ದಲ್ಲ, ಸುಳ್ಳು ಅಂತೇಳಿ ಅವರ ಪರ ವಕೀಲರುಗಳು ಕೂಡ ಅದನ್ನ ಸುಳ್ಳು ಮಾಡಲಿಕ್ಕೆ ವಾದ ಮಂಡನೆಯನ್ನು ಮಾಡುವಂಥದ್ದು. ಅಂದ್ರೆ ಇಲ್ಲಿ ವಾದ ಮತ್ತು ಪ್ರತಿವಾದ ಮಾಡಿದ ಬಳಿಕ ಕೋರ್ಟ್ಗೆ ಯಾವ ರೀತಿಯಾಗಿ ಕನ್ವಿನ್ಸ್ ಆಗುತ್ತೆ ಅಂದ್ರೆ ಪೊಲೀಸರ ತನಿಖೆ ಮಾಡಿ ಕಲೆ ಹಾಕಿರುವಂಥ ಸಾಕ್ಷ್ಯಾಧಾರಗಳು ಸೂಕ್ತವಾಗಿದೆ, ಈತನಿಗೆ ಶಿಕ್ಷೆಯನ್ನು ಕೊಡ್ಬೋದು ಅಂತ ಕೋರ್ಟ್ ಕನ್ವಿನ್ಸ್ ಆದ್ರೆ ಆತನಿಗೆ ಶಿಕ್ಷೆಯನ್ನು ಕೊಡ್ಬೋದು. ಇಲ್ಲ ಕೊಟ್ಟಿರುವಂಥ ಪೊಲೀಸರ ಸಾಕ್ಷ್ಯಗಳು ಒಂದು ಹಂತದಲ್ಲಿ ಹಾಸ್ಟೆಲ್ ಆಗ್ಬೋದು, ಇಲ್ಲ ಅಂದ್ರೆ ಅದಕ್ಕೆ ಪೂರಕವಾಗ್ಲಿಲ್ಲ ಅಂತ ಹೇಳಿದ್ರೆ ಆ ಸಾಕ್ಷ್ಯಗಳಿಂದ ಆರೋಪಿಗಳು ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆಗಳಿರ್ಬೋದು. ಇಲ್ಲ ಈ 17 ಜನರಲ್ಲಿ ನಿಜಕ್ಕೂ ಯಾರು ಹತ್ಯೆಯನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ನ್ಯಾಯಾಧೀಶರ ಮುಂದೆ ತಪ್ಪು ಒಪ್ಕೊಂಡ್ರೆ ಅಲ್ಲೂ ಕೂಡ ಅದಕ್ಕನುಗುಣವಾಗಿ ಒಂದು ಶಿಕ್ಷೆಯ ಪ್ರಕಟ ಆಗುವಂಥದ್ದು. ಆದರೆ ಇವತ್ತು 17 ಜನ ಆರೋಪಿಗಳು ಕೂಡ ಹಾಜರಾಗಬೇಕಾಗಿತ್ತು. ಅದರಲ್ಲಿ ಇಬ್ಬರು ಗೈರಾಗಿದ್ರು, A16 ಮತ್ತೆ A17 ಇದ್ರು. ಇಬ್ಬರು ಆರೋಪಿಗಳು ಗೈರಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ಚಾರ್ಜ್ ಫ್ರೇಮ್ ಅಂತಿಮವಾಗಿ ಆಗುವ ಸಾಧ್ಯತೆಗಳಿತ್ತು, ದಿನಾಂಕ ನಿಗದಿ ಆಗುವ ಸಾಧ್ಯತೆ ಇತ್ತು ಟ್ರಯಲ್ಗೆ. ಅವರು ಬರದೇ ಇರುವ ಹಿನ್ನೆಲೆಯಲ್ಲಿ ಪ್ರಕರಣದ ಅರ್ಜಿಯನ್ನು ಸೋಮವಾರಕ್ಕೆ ಮುಂದೂಡಿಕೆಯನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ನ್ಯಾಯಾಲಯ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು, ಒಂದು ವೇಳೆ ಎಲ್ಲ ಆರೋಪಿಗಳು ಸೋಮವಾರ 3ನೇ ತಾರೀಕು ಕೋರ್ಟ್ಗೆ ನ್ಯಾಯಾಧೀಶರ ಮುಂದೆ ಹಾಜರಾಗದೇ ಇದ್ರೆ ಅಂತವ್ರಿಗೆ NBW ಅನ್ನು ಜಾರಿ ಮಾಡಿ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನು darshan ಪವಿತ್ರ ಸೇರಿದಂತೆ ಜೈಲಿನಲ್ಲಿರುವಂತಹ ಆರೋಪಿಗಳು ಅಲ್ಲಿನ ಜೈಲು ಅಧಿಕಾರಿಗಳು ಇಲ್ಲ ಭದ್ರತಾ ಹಿನ್ನೆಲೆಯಲ್ಲಿ ಏನು ಐಒಗಳೇನಿರ್ತಾರೆ ಅವರ ಮನವಿಯ ಮೇರೆಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವತ್ತು ಅವರು ಕೋರ್ಟ್ಗೆ ಹಾಜರಾದ್ರು.
Okay,
ಉಳಿದಂತೆ ಜಾಮೀನು ಪಡೆದವರೆಲ್ಲರೂ ಕೂಡ ಫಿಸಿಕಲ್ ಹೇಗಾದ್ರು ಮತ್ತೆ ಎಲ್ಲರೂ ಕೂಡ ಸೋಮವಾರ 3ನೇ ತಾರೀಕು ಹಾಜರಾದ ಬಳಿಕ ಚಾರ್ಜ್ ಫ್ರೇಮ್ ಆಗಿ ಒಂದು ಡೇಟ್ ದಿನಾಂಕ ನಿಗದಿ ಆಗುವ ಸಾಧ್ಯತೆ ಇರುವಂತದ್ದು. ರಮಾಕಾಂತ್.
thank you Santosh.